ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಶ್ರಾವಣ ಮಾಸ ಶಿವನ ಮಾಸ. ಈ ಮಾಸದ ಅಧಿಪತಿ ಪರಶಿವ. ಈ ಮಾಸದ ಆರಂಭದಿಂದ ಮುಕ್ತಾಯದವರೆಗೆ ಶಿವನನ್ನ ಪೂಜಿಸುವ ಪದ್ಧತಿ ಇದೆ. ಈಗಾಗಲೇ ಪವಿತ್ರವಾದಂತಹ ಶ್ರಾವಣ ಮಾಸ ಪ್ರಾರಂಭವಾಗಿದೆ. ಶ್ರಾವಣ ಮಾಸ ಎಂದರೆ ಶ್ರವಣ ನಕ್ಷತ್ರದಿಂದ ಕೂಡಿದ ಹುಣ್ಣಿಮೆಯುಳ್ಳಂತಹ ಮಾಸ. ಶಿವದೇವರಿಗೆ ಅತ್ಯಂತ ಪ್ರಿಯವಾದಂತಹ ಮಾಸ ಶ್ರಾವಣ ಮಾಸ. ಈ ಮಾಸದಲ್ಲಿಯೇ ಶಿವಪರಮಾತ್ಮರು ಸಮುದ್ರ ಮಂಥನದಿಂದ ಹೊರಹೊಮ್ಮಿದಂಥ ಹಾಲಾಹಲವನ್ನು ಸೇವಿಸಿ ಈ ಬ್ರಹ್ಮಾಂಡವನ್ನು ರಕ್ಷಿಸಿದ್ದರು. ಇದೇ ಕಾರಣಕ್ಕೆ ಈ ಮಾಸದಲ್ಲಿ ಶಿವದೇವರ ಆರಾಧನೆ ಹೆಚ್ಚಿನ ಫಲವನ್ನು ನೀಡುತ್ತದೆ. ಅದರಲ್ಲಿಯೂ ಶ್ರಾವಣ ಮಾಸದ ಸೋಮವಾರಗಳನ್ನು ಬಹಳ ಮುಖ್ಯವೆಂದು ಪರಿಗಣಿಸಲಾಗುತ್ತದೆ. ಈ ದಿನ ಶಿವ ಪರಮಾತ್ಮರನ್ನ ಶ್ರದ್ಧಾ ಭಕ್ತಿಯಿಂದ ಪೂಜಿಸುವುದರಿಂದ ಭಕ್ತರ ಎಲ್ಲ ತೊಂದರೆಗಳು ಸಹ ಪರಿಹಾರವಾಗುತ್ತವೆ. ಜೊತೆಗೆ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ವೃದ್ಧಿಯಾಗುತ್ತದೆ. ಹಾಗಾಗಿಯೇ ಶ್ರಾವಣ ಮಾಸದ ಸೋಮವಾರಗಳಿಗಾಗಿ ಶಿವಭಕ್ತರು ಕಾಯುತ್ತಲಿರುತ್ತಾರೆ. ನಂಬಿಕೆಗಳ ಪ್ರಕಾರ ಎಲ್ಲ ದೇವರುಗಳಿಗಿಂತಲೂ ಶಿವ ಪರಮಾತ್ಮರನ್ನ ಮೆಚ್ಚಿಸುವುದು ಬಹಳ ಸುಲಭ ಮತ್ತು ಸರಳ. ಶ್ರಾವಣ ಸೋಮವಾರಗಳಂಥ ವಿಶೇಷ ದಿನಗಳಲ್ಲಿ ಪೂಜೆಯ ಸಮಯದಲ್ಲಿ ಶಿವ ಪರಮಾತ್ಮರಿಗೆ ಪ್ರಿಯವಾದ ವಸ್ತುಗಳನ್ನು ಅರ್ಪಣೆ ಮಾಡುವುದರಿಂದ ಶಿವದೇವರ ಕೃಪಾಶೀರ್ವಾದವನ್ನು ಬಹುಬೇಗನೆ ಪಡೆದುಕೊಳ್ಳಬಹುದು. ಶಿವ ಪರಮಾತ್ಮರಿಗೆ ಪ್ರಿಯವಾದಂಥ ವಸ್ತುಗಳಿಂದ ಶಿವ ಪರಮಾತ್ಮರನ್ನ ಪೂಜಿಸುವುದರಿಂದ ಗ್ರಹದೋಷಗಳಿಂದ ಉಂಟಾಗುವ ತೊಂದರೆಗಳು ದೂರವಾಗುತ್ತವೆ. ಹಾಗಾದರೆ ಶಿವ ಪರಮಾತ್ಮರಿಗೆ ಪ್ರಿಯವಾದಂತಹ ವಸ್ತುಗಳು ಯಾವುವು? ಶಿವ ಪರಮಾತ್ಮರಿಗೆ ಈ ವಸ್ತುಗಳೇ ಪ್ರಿಯ ಎನಿಸಲು ಕಾರಣವೇನು ಎಂಬಿತ್ಯಾದಿ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ತಾ ಹೋಗೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಶ್ರಾವಣ ಮಾಸದಲ್ಲಿ ಶಿವ ಪೂಜೆ ಶ್ರಾವಣ ಮಾಸದಲ್ಲಿ ಶಿವಪೂಜೆಯಲ್ಲಿ ಬಳಸಬೇಕಾಗಿರುವ ಶಿವ ಪರಮಾತ್ಮರಿಗೆ ಪ್ರಿಯವಾದಂಥ ಹತ್ತು ವಸ್ತುಗಳು: ಬಿಲ್ವಪತ್ರೆ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಅಂದರೆ ಶಿವ ಪರಮಾತ್ಮರಿಗೆ ಭಕ್ತಿಯಿಂದ ಒಂದು ಬಿಲ್ವಪತ್ರೆಯನ್ನು ಅರ್ಪಿಸಿದರೂ ಸಹ ಮೂರು ಜನ್ಮಗಳ ಪಾಪ ಪರಿಹಾರವಾಗುತ್ತದೆ. ಶಿವ ಪರಮಾತ್ಮರನ್ನ ಜಲಪ್ರಿಯ ಹಾಗೂ ಬಿಲ್ವಪ್ರಿಯ ಎಂದು ಕರೆಯಲಾಗುತ್ತದೆ. ಶಿವ ಪರಮಾತ್ಮರನ್ನ ಮೆಚ್ಚಿಸಲು ಕಠೋರ ತಪಸ್ಸು ಮಾಡಬೇಕಾಗಿರುವುದಿಲ್ಲ ಅಥವಾ ಕಠಿಣ ಉಪವಾಸಗಳ ಅಗತ್ಯವಿರುವುದಿಲ್ಲ. ಭಕ್ತಿಯಿಂದ ಶಿವ ಪರಮಾತ್ಮರಿಗೆ ಜಲಾಭಿಷೇಕವನ್ನ ಮಾಡಿದ್ರೂ ಸಾಕು, ಶಿವ ಪರಮಾತ್ಮರು ಪ್ರಸನ್ನರಾಗಿ ವರಗಳನ್ನು ಕರುಣಿಸುತ್ತಾರೆ. ಸಮುದ್ರ ಮಂಥನದ ಸಮಯದಲ್ಲಿ ಹಾಲಾಹಲ ವಿಷವನ್ನ ಶಿವ ಪರಮಾತ್ಮರು ಸೇವಿಸಿದ ನಂತರ ಹಾಲಾಹಲದ ಪ್ರಭಾವದಿಂದಾಗಿ ಶಿವ ಪರಮಾತ್ಮರ ದೇಹದ ಉಷ್ಣಾಂಶ ಹೆಚ್ಚಾಗುತ್ತದೆ. ಇದರಿಂದ ಶಿವ ಪರಮಾತ್ಮರ ಕ್ರೋಧವೂ ಸಹ ಹೆಚ್ಚಾಗುತ್ತದೆ. ಆಗ ಶಿವದೇವರ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಲು ಎಲ್ಲ ದೇವತೆಗಳು ಒಟ್ಟಾಗಿ ಶಿವದೇವರಿಗೆ ನೀರಿನಿಂದ ಅಭಿಷೇಕವನ್ನ ಮಾಡುತ್ತಾರೆ. ಆಗ ಶಿವದೇವರ ದೇಹ ತಂಪಾಗುತ್ತದೆ. ಅಂದಿನಿಂದ ಶಿವ ಪರಮಾತ್ಮರ ಆರಾಧನೆಯಲ್ಲಿ ಜಲಾಭಿಷೇಕವನ್ನ ಮಾಡುವುದು ಪ್ರಾರಂಭವಾಯಿತು. ಶಿವದೇವರಿಗೆ ನೀರಿನ ಅಭಿಷೇಕ ಮಾಡುವುದರಿಂದ ಶಿವದೇವರ ಕೋಪ ಶಮನವಾಗಿ ಶಿವ ಪರಮಾತ್ಮರು ಪ್ರಸನ್ನರಾಗುತ್ತಾರೆ. ಇದರಿಂದ ಭಕ್ತರ ಎಲ್ಲ ನೋವುಗಳು ಸಹ ನಿವಾರಣೆಯಾಗುತ್ತವೆ. ಶಿವದೇವರಿಗೆ ಜಲಾಭಿಷೇಕವನ್ನ ಮಾಡುವುದರಿಂದ ಭಕ್ತರು ತಮ್ಮ ಪಾಪಗಳಿಂದ ಮುಕ್ತಿಯನ್ನ ಹೊಂದಿ ಪುಣ್ಯವನ್ನ ಪಡೆದುಕೊಳ್ಳಬಹುದು. ಅದರಲ್ಲಿಯೂ ಶ್ರಾವಣ ಮಾಸದಲ್ಲಿ ಜಲಾಭಿಷೇಕವನ್ನ ಕೈಗೊಳ್ಳುವುದು ಅತ್ಯಂತ ಮಂಗಳಕರ. ಶಿವ ಪರಮಾತ್ಮನಿಗೆ ಬಿಲ್ವಪತ್ರೆ ಏಕೆ ಪ್ರಿಯ ಎಂಬುದಕ್ಕೆ ಹಲವು ಕತೆಗಳಿವೆ. ಸ್ಕಂದ ಪುರಾಣದ ಪ್ರಕಾರ ಪಾರ್ವತಿಯ ಬೆವರ ಹನಿಗಳಿಂದ ಹುಟ್ಟಿದ ವೃಕ್ಷವೇ ಬಿಲ್ವಪತ್ರೆ. ಪೌರಾಣಿಕ ನಂಬಿಕೆಯ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ಹೊರಬಂದಂತಹ ಹಾಲಾಹಲ ವಿಷವನ್ನ ಶಿವ ಪರಮಾತ್ಮರು ಸೇವಿಸುತ್ತಾರೆ. ಆ ಸಮಯದಲ್ಲಿ ಶಿವದೇವರ ತಲೆಯ ಮೇಲಿದ್ದಂತಹ ಬಿಲ್ವಪತ್ರೆ ಆ ವಿಷದ ಅಂಶವನ್ನ ಕಡಿಮೆ ಮಾಡಿತ್ತು. ಇದನ್ನ ಮನಗಂಡಂತಹ ದೇವಾನುದೇವತೆಗಳು ಶಿವ ಪರಮಾತ್ಮನ ಮೇಲೆ ಬಿಲ್ವಪತ್ರೆಯನ್ನ ಅಭಿಷೇಕ ಮಾಡಲು ಆರಂಭಿಸುತ್ತಾರೆ. ಇದರಿಂದಾಗಿಯೇ ಶಿವ ಪರಮಾತ್ಮರಲ್ಲಿದ್ದಂತಹ ವಿಷದ ಪ್ರಮಾಣ ಸಂಪೂರ್ಣವಾಗಿ ಕಡಿಮೆಯಾಗುತ್ತದೆ. ಇದಾದ ನಂತರ ಬಿಲ್ವಪತ್ರೆ ಶಿವ ಪರಮಾತ್ಮರಿಗೆ ಬಹಳ ಪ್ರಿಯವಾಗುತ್ತದೆ. ಬಿಲ್ವಪತ್ರೆಯ ಮೂರು ಎಲೆಗಳು ಶಿವದೇವರ ಮೂರು ಕಣ್ಣುಗಳ ಸಂಕೇತವಾಗಿದೆ. ಬಿಲ್ವಪತ್ರೆಯ ಮೂರು ದಳಗಳಲ್ಲಿ ಎಡಗಡೆ ಬ್ರಹ್ಮ, ಬಲಗಡೆ ಮಹಾವಿಷ್ಣು ಹಾಗೂ ಮಧ್ಯಭಾಗದಲ್ಲಿ ಶಿವ ಪರಮಾತ್ಮರು ನೆಲೆಸುತ್ತಾರೆ ಎಂದು ಪುರಾಣಗಳು ಉಲ್ಲೇಖಿಸುತ್ತವೆ. ಹಾಗಾಗಿಯೇ ಈ ವೃಕ್ಷ ಕಾಶಿ ಕ್ಷೇತ್ರಕ್ಕೆ ಸಮನಾದದ್ದಾಗಿದೆ. ಬಿಲ್ವಪತ್ರೆಯ ದರ್ಶನ ಮಾತ್ರದಿಂದ ಪುಣ್ಯ ಪ್ರಾಪ್ತವಾಗುತ್ತದೆ. ಸ್ಪರ್ಶಿಸುವುದರಿಂದ ಸಕಲ ಪಾಪಗಳು ನಾಶವಾಗುತ್ತವೆ. ಶಮಿ ಎಲೆಗಳು. ಶಮಿ ಒಂದು ಶುಭ ವೃಕ್ಷ. ಪ್ರಭು ಶ್ರೀರಾಮಚಂದ್ರರು ಲಂಕೆಗೆ ರಾವಣನ ವಿರುದ್ಧ ಯುದ್ಧಕ್ಕಾಗಿ ತೆರಳುವ ಮುನ್ನ ಈ ವೃಕ್ಷಕ್ಕೆ ಪ್ರಾರ್ಥನೆಯನ್ನು ಸಲ್ಲಿಸಿದ್ದರು. ಇದರಿಂದಾಗಿಯೇ ಪ್ರಭು ಶ್ರೀರಾಮಚಂದ್ರರಿಗೆ ಆ ಯುದ್ಧದಲ್ಲಿ ಗೆಲುವು ಉಂಟಾಯಿತು. ಇದೇ ರೀತಿ ಮಹಾಭಾರತದಲ್ಲಿ ಪಾಂಡವರು ಅಜ್ಞಾತವಾಸಕ್ಕೆ ತೆರಳುವ ಮುನ್ನ ತಮ್ಮ ಆಯುಧಗಳನ್ನೆಲ್ಲ ಶಮಿ ವೃಕ್ಷದ ಮೇಲೆ ಮರೆಮಾಚಿ ಇಟ್ಟಿದ್ದರು. ಇದೇ ಕಾರಣಕ್ಕಾಗಿ ದೇವತೆಗಳನ್ನು ಪೂಜಿಸುವಾಗ ಶಮಿ ವೃಕ್ಷದ ವಿವಿಧ ಭಾಗಗಳನ್ನು ಇಟ್ಟು ಪೂಜಿಸಲಾಗುತ್ತದೆ. ಶಿವದೇವರಿಗೆ ಶಮಿ ವೃಕ್ಷದ ಎಲೆಗಳೆಂದರೆ ಬಹಳ ಪ್ರೀತಿ. ಶಮಿ ವೃಕ್ಷದ ಎಲೆಗಳನ್ನು ಶಿವ ಪರಮಾತ್ಮರಿಗೆ ಅರ್ಪಿಸಿ ಪೂಜಿಸುವುದರಿಂದ ಶನಿದೋಷದಿಂದ ಉಂಟಾಗುವ ದುಷ್ಪರಿಣಾಮಗಳಿಂದ ತಪ್ಪಿಸಿಕೊಳ್ಳಬಹುದು. ಶಿವ ಪರಮಾತ್ಮರಿಗೆ ಶಮಿ ವೃಕ್ಷದ ಎಲೆಗಳನ್ನು ಅರ್ಪಿಸಿದರೆ ನಾವು ಮಾಡಿದ ಪಾಪಕರ್ಮಗಳಿಂದ ನಮಗೆ ಉಂಟಾಗುವಂಥ ಬಾಧೆಗಳೆಲ್ಲ ಕಡಿಮೆಯಾಗುತ್ತವೆ. ದಾತೂರ ಅಥವಾ ದತ್ತೂರ ಶಿವ ಪರಮಾತ್ಮರಿಗೆ ಎಲ್ಲ ಕಾಡು ಕುಸುಮಗಳೆಂದರೆ ಬಹಳ ಇಷ್ಟ. ಆ ವಿಭಿನ್ನವಾದ ಹೂಗಳಲ್ಲಿ ಪ್ರಮುಖವಾದದ್ದೇ ದಾತೂರದ ಪುಷ್ಪ.
ದತ್ತೂರ ಅಥವಾ ದಾತೂರ ಹೂ ಮಾತ್ರವಲ್ಲದೆ ಶಿವ ಪರಮಾತ್ಮರಿಗೆ ಇದರ ಹಣ್ಣು ಮತ್ತು ಎಲೆಗಳು ಸಹ ಬಹಳ ಪ್ರಿಯವಾದದ್ದು. ಸಮುದ್ರ ಮಂಥನದ ಸಮಯದಲ್ಲಿ ಶಿವ ಪರಮಾತ್ಮರು ಹಾಲಾಹಲವನ್ನು ಸೇವಿಸಿದ ನಂತರ ಶಿವ ಪರಮಾತ್ಮರ ಹೃದಯದಿಂದ ದಾತೂರ ಗಿಡ ಹುಟ್ಟಿಕೊಳ್ಳುತ್ತದೆ. ಹಾಗಾಗಿಯೇ ದಾತೂರ ಅತ್ಯಂತ ವಿಷಕಾರಿಯಾದ ಗಿಡವೆಂದು ಪರಿಗಣಿಸಲ್ಪಡುತ್ತದೆ. ಈ ಘಟನೆಯ ನಂತರ ದತ್ತೂರ ಅಥವಾ ದಾತೂರದ ಹೂ ಶಿವದೇವರಿಗೆ ಬಹಳ ಇಷ್ಟವಾದದ್ದು ಎನಿಸಿಕೊಳ್ಳುತ್ತದೆ. ಈ ಪುಷ್ಪವನ್ನು ಶಿವದೇವರಿಗೆ ಅರ್ಪಿಸಿ ಪೂಜೆ ಮಾಡುವುದರಿಂದ ವ್ಯಕ್ತಿ ತನ್ನಲ್ಲಿರುವಂಥ ಕೆಟ್ಟ ಅಹಂ ಮತ್ತು ಕೆಟ್ಟ ಭಾವನೆಯಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಭಸ್ಮ ಶಿವದೇವರ ರೂಪ. ಎಲ್ಲ ದೇವರುಗಳಿಗಿಂತಲೂ ಬಹಳ ವಿಭಿನ್ನ ದೇವ ಪರಮಾತ್ಮರು ತಮ್ಮ ಮೈಗೆಲ್ಲ ಪವಿತ್ರ ಭಸ್ಮವನ್ನು ಹಚ್ಚಿಕೊಂಡಿರುತ್ತಾರೆ. ಭಸ್ಮ ಅಥವಾ ವಿಭೂತಿ ಮಾನವನ ಜೀವನದ ಕೊನೆಯನ್ನು ಪ್ರತಿನಿಧಿಸುತ್ತದೆ. ಭೂಮಿಯಲ್ಲಿ ಜನ್ಮ ತಾಳಿರುವ ಪ್ರತಿಯೊಂದು ವಸ್ತುವು ಸಹ ಬೂದಿಗೆ ಸೇರಬೇಕಾಗಿರುತ್ತದೆ. ಯಾರೊಬ್ಬರೂ ಸಹ ತಮ್ಮ ಅಂತ್ಯವನ್ನು ತಪ್ಪಿಸಿಕೊಳ್ಳಲಾರರು ಎಂಬುದನ್ನು ಸೂಚಿಸುವುದಕ್ಕಾಗಿಯೇ ಶಿವ ಪರಮಾತ್ಮರು ತಮ್ಮ ದೇಹಕ್ಕೆ ಭಸ್ಮವನ್ನು ಹಚ್ಚಿಕೊಂಡಿರುತ್ತಾರೆ. ಶಿವ ಪರಮಾತ್ಮರ ಆರಾಧನೆಯಲ್ಲಿ ಭಸ್ಮವನ್ನು ಅರ್ಪಿಸುವುದಕ್ಕೂ ಸಹ ವಿಶೇಷವಾದ ಮಹತ್ವವಿದೆ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದೆನಿಸಿರುವ ಉಜ್ಜಯಿನಿಯ ಮಹಾಕಾಳೇಶ್ವರರಿಗೆ ಪ್ರತಿನಿತ್ಯವೂ ಬಹಳ ವಿಶೇಷವಾಗಿ ಭಸ್ಮಾರತಿಯನ್ನು ನಡೆಸಲಾಗುತ್ತದೆ. ಭಸ್ಮವನ್ನು ಶಿವಲಿಂಗಕ್ಕೆ ಅರ್ಪಿಸುವುದರಿಂದ ಧನ, ಧಾನ್ಯ, ಸಂಪತ್ತು ದೊರೆಯುತ್ತದೆ, ನಕಾರಾತ್ಮಕ ಶಕ್ತಿ ದೂರಾಗುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ಅಷ್ಟು ಮಾತ್ರವಲ್ಲದೆ ಭಸ್ಮದಿಂದ ಶಿವ ಪರಮಾತ್ಮರಿಗೆ ಅಭಿಷೇಕವನ್ನ ಮಾಡೋದ್ರಿಂದ ಹಿಂದಿನ ಜನ್ಮದ ಮತ್ತು ಪ್ರಸ್ತುತ ಜನ್ಮದ ಪಾಪಗಳೆಲ್ಲ ನಾಶವಾಗುತ್ತದೆ. ಶಿವ ಪರಮಾತ್ಮರಿಗೆ ಭಸ್ಮದಿಂದ ಮಾಡುವಂಥ ಅಭಿಷೇಕ ಆಂತರಿಕ ಶಾಂತಿಯನ್ನು ಸಹ ತಂದುಕೊಡುತ್ತದೆ. ರುದ್ರಾಕ್ಷಿ ಶಿವ ಪರಮಾತ್ಮರು ಧ್ಯಾನದಲ್ಲಿರುವಾಗ ಅವರ ಕಣ್ಣೀರು ನೆಲದ ಮೇಲೆ ಬಿದ್ದಾಗ ರುದ್ರಾಕ್ಷಿ ಮರ ಉಗಮಗೊಂಡಿತು. ಹಾಗಾಗಿಯೇ ರುದ್ರಾಕ್ಷಿಯನ್ನ ಶಿವದೇವರ ಸ್ವರೂಪ ಎನ್ನಲಾಗುತ್ತದೆ. ರುದ್ರ ಎಂದರೆ ಶಿವ, ಅಕ್ಷ ಎಂದರೆ ಕಣ್ಣುಗಳು ಎಂಬರ್ಥ ಬರುತ್ತದೆ. ಶಿವ ಪರಮಾತ್ಮರಿಗೆ ಪೂಜೆಯನ್ನ ಮಾಡುವ ಸಮಯದಲ್ಲಿ ರುದ್ರಾಕ್ಷಿ ಮಾಲೆಯನ್ನ ಹಾಕಿ ಅಲಂಕರಿಸಬಹುದು. ಸೋಮವಾರಗಳಂದು ರುದ್ರಾಕ್ಷಿಯನ್ನ ದೇಗುಲಕ್ಕೆ ಸಮರ್ಪಣೆ ಮಾಡಬೇಕು. ಹೀಗೆ ಮಾಡೋದ್ರಿಂದ ಕೌಟುಂಬಿಕ ಜೀವನದಲ್ಲಿನ ಸಮಸ್ಯೆಗಳೆಲ್ಲ ಕಡಿಮೆಯಾಗುತ್ತವೆ. ಅವಿವಾಹಿತರಿಗೆ ಶೀಘ್ರ ಕಂಕಣ ಬಲ ಕೂಡಿ ಬರುತ್ತದೆ. ಜೊತೆಗೆ ಆರ್ಥಿಕ ಸಂಕಷ್ಟಗಳು ಸಹ ನಿವಾರಣೆಯಾಗಿ ಸಮೃದ್ಧಿ ಒದಗಿ ಬರುತ್ತದೆ. ಅಷ್ಟು ಮಾತ್ರವಲ್ಲದೆ ಶಿವಪೂಜೆಯನ್ನ ಮಾಡುವಾಗಲೂ ರುದ್ರಾಕ್ಷಿಯನ್ನ ಕೊರಳಲ್ಲಿ ಧರಿಸಬೇಕು. ರುದ್ರಾಕ್ಷಿ ಧರಿಸುವವರ ಮೇಲೆ ಶಿವ ಪರಮಾತ್ಮರ ಕೃಪಾಶೀರ್ವಾದ ಸದಾಕಾಲ ಇರುತ್ತದೆ. ಶಿವಮಂತ್ರಗಳನ್ನು ಪಠಣ ಮಾಡುವಾಗಲೂ ರುದ್ರಾಕ್ಷಿ ಜಪಮಾಲೆಯನ್ನು ಬಳಸಬಹುದು. ಶ್ರೀಗಂಧ ಶಿವ ಪರಮಾತ್ಮರು ಕೋಪದ ಸ್ವಭಾವವುಳ್ಳವರು. ಶ್ರೀಗಂಧ ಸ್ವಾಭಾವಿಕವಾಗಿ ಅತ್ಯಂತ ತಂಪಿನ ಗುಣವನ್ನು ಹೊಂದಿರುತ್ತದೆ. ಶಿವ ಪರಮಾತ್ಮರಿಗೆ ಪೂಜೆಯ ಸಮಯದಲ್ಲಿ ಶ್ರೀಗಂಧದ ಲೇಪನವನ್ನು ಮಾಡೋದ್ರಿಂದ ಅಥವಾ ಶ್ರೀಗಂಧದಿಂದ ಅಭಿಷೇಕವನ್ನ ಮಾಡೋದ್ರಿಂದ ಶಿವದೇವರ ದೇಹವನ್ನ ತಂಪಾಗಿಸಬಹುದು ಮತ್ತು ಶಿವದೇವರನ್ನ ಶಾಂತಗೊಳಿಸಬಹುದು. ಶಿವ ಪರಮಾತ್ಮರಿಗೆ ಶ್ರೀಗಂಧವನ್ನ ಅರ್ಪಿಸೋದ್ರಿಂದ ಯಾವುದೇ ಒಬ್ಬ ವ್ಯಕ್ತಿಯು ಸಮಾಜದಲ್ಲಿ ಖ್ಯಾತಿ, ಮನ್ನಣೆ ಮತ್ತು ಉತ್ತಮವಾದ ಸ್ಥಾನಮಾನವನ್ನ ಪಡೆದುಕೊಳ್ಳಬಹುದು. ಶ್ರೀಗಂಧದ ಸುವಾಸನೆಯು ಸಹ ಶಿವ ಪರಮಾತ್ಮರನ್ನ ಮೆಚ್ಚಿಸುತ್ತದೆ. ಹಾಲು. ಶಿವ ಪರಮಾತ್ಮರು ಅಭಿಷೇಕ ಪ್ರಿಯರು. ಶಿವ ಪರಮಾತ್ಮರಿಗೆ ಮಾಡುವಂತಹ ಅಭಿಷೇಕಗಳ ಪೈಕಿ ಕ್ಷೀರಾಭಿಷೇಕ ಅತ್ಯಂತ ಮಹತ್ವದ್ದಾಗಿದೆ. ಹಾಲು ಶುದ್ಧತೆಯ ಸಂಕೇತ. ಯಾರ್ಯಾರು ಭಕ್ತಿ ಭಾವದಿಂದ ಶಿವ ಪರಮಾತ್ಮರಿಗೆ ಕ್ಷೀರಾಭಿಷೇಕವನ್ನ ಕೈಗೊಳ್ಳುವರು ಅವರ ಜೀವನವೂ ಕೂಡ ಹಾಲಿನಂತೆ ಶುದ್ಧವಾಗಿ ಸ್ವಚ್ಛವಾಗಿರುತ್ತದೆ. ಸೋಮವಾರದಂದು ಶಿವಲಿಂಗಕ್ಕೆ ಹಾಲಿನಿಂದ ಅಭಿಷೇಕವನ್ನ ಮಾಡೋದ್ರಿಂದ ಜಾತಕದಲ್ಲಿನ ಗ್ರಹದೋಷಗಳಿಂದ ಮುಕ್ತಿಯನ್ನ ಪಡೆದುಕೊಳ್ಳಬಹುದು. ಜೇನುತುಪ್ಪ. ಜೇನುತುಪ್ಪವನ್ನ ಶಿವ ಪರಮಾತ್ಮರಿಗೆ ಅಭಿಷೇಕ ಮಾಡಲು ಮತ್ತು ನೈವೇದ್ಯವಾಗಿ ಅರ್ಪಣೆ ಮಾಡಲು ಬಳಸಲಾಗುತ್ತದೆ. ಜೇನುತುಪ್ಪ ಮಧುರ ಜೀವನದ ಸಂಕೇತ. ಜೇನುತುಪ್ಪದ ಅಭಿಷೇಕವನ್ನ ಮಾಡೋದ್ರಿಂದ ವ್ಯಕ್ತಿಯು ತನ್ನ ಜೀವನದಲ್ಲಿ ಸಮೃದ್ಧಿಯನ್ನ ಪಡೆದುಕೊಳ್ಳಬಹುದು. ಅಕ್ಕಿ. ಸೋಮವಾರಗಳಂದು, ಅದರಲ್ಲಿಯೂ ಶ್ರಾವಣ ಸೋಮವಾರಗಳಂದು ಶಿವಲಿಂಗಕ್ಕೆ ಹಸಿ ಅಕ್ಕಿಯನ್ನು ಅರ್ಪಿಸುವುದು ಬಹಳ ಶುಭಕರ. ಅಕ್ಕಿ ಸಂಪತ್ತನ್ನು ನೀಡುವಂತಹ ಪವಿತ್ರ ಧಾನ್ಯ. ಸೋಮವಾರಗಳಂದು ಹಸಿ ಅಕ್ಕಿಯನ್ನು ಅರ್ಪಣೆ ಮಾಡೋದ್ರಿಂದ ಆರ್ಥಿಕ ಪ್ರಗತಿ ಉಂಟಾಗುತ್ತದೆ. ಶಿವದೇವರಿಗೆ ಅರ್ಪಿಸುವಂತಹ ಅಕ್ಕಿ ತುಂಡಾಗಿರಬಾರದು ಅಥವಾ ಮುರಿದಿರಬಾರದು, ಅದು ಪರಿಶುದ್ಧವಾಗಿರಬೇಕು. ಆತ್ಮೀಯರೇ, ಶ್ರಾವಣ ಮಾಸದ ಈ ಸುಸಂದರ್ಭದಲ್ಲಿ ಶಿವ ಪರಮಾತ್ಮರನ್ನ ಒಲಿಸಿಕೊಳ್ಳಲು ನಾವು ಉಪಯೋಗಿಸಬಹುದಾದಂಥ ಹತ್ತು ವಸ್ತುಗಳ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಿದ್ದೇನೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.